ಕಾಣ್ತಾ ಇಲ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಬೆಳಗಾವಿಯಲ್ಲಿ
ಹೆಂಗ್ ಕಾಣುವರಿ ಶಿವಣ್ಣ?
ಯಾವ ಕಿತ್ತೂರಾಣಿ ಚೆನ್ನಮ್ಮನ ಪುಣ್ಯಭೂಮಿ, ಸಂಗೊಳ್ಳಿ ರಾಯಣ್ಣನ ಕರ್ಮಭೂಮಿ, ಸಾಧು ಸಂತರ ಧರ್ಮಭೂಮಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಭೂಮಿ, ಅದು ಗಂಡು ಮೆಟ್ಟಿನ ನೆಲ ಬೆಳಗಾವಿ. ಬೆಳಗಾವಿಯಲ್ಲಿ ಇವತ್ತು 2,500ಕ್ಕೂ ಹೆಚ್ಚು ಕಾರ್ಯಕರ್ತರಿಗೆ ಕನ್ನಡದ ಹೋರಾಟಕ್ಕಾಗಿ, ನಾಡು ನುಡಿಯ ರಕ್ಷಣೆಗಾಗಿ ಕನ್ನಡದ ದೀಕ್ಷಾ ಪ್ರತಿಜ್ಞಾ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತಾ ಇದೆ.
मोबाईल
6 ವರ್ಷಗಳ ಹಿಂದೆ ಯಾವ ಬೆಳಗಾವಿಯಲ್ಲಿ ಒಂದು ಕನ್ನಡದ ಬಾವುಟ ಹಾರಾಟ ಮಾಡಲಿಕ್ಕೆ ಕಷ್ಟವಾಗಿತ್ತು, ಯಾವ ಬೆಳಗಾವಿಯಲ್ಲಿ ಕನ್ನಡದ ಬಾವುಟವನ್ನ ಆರಿಸ್ಲಿಕ್ಕೆ ಅಂಜಬೇಕಾಗಿತ್ತು, ಯಾವ ಬೆಳಗಾವಿಯಲ್ಲಿ ಕನ್ನಡವನ್ನ ಮಾತಾಡ್ಲಿಕ್ಕೆ ಅಂಜಬೇಕಾಗಿತ್ತು, ಕರವೇ 25 ವರ್ಷ 26 ವರ್ಷಗಳ ಈ ಅವಧಿಯಲ್ಲಿ ಸಾವಿರಾರು ಕನ್ನಡ ಬಾವುಟಗಳು ಇವತ್ತಿಲ್ಲಿ ಹಾರಾಡ್ತಾ ಇದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಲಿಗಳ, ಸ್ವಾಭಿಮಾನಿ ಹುಲಿಗಳ ಆ ಹೋರಾಟದ ದಿಟ್ಟತನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಬೆಳಗಾವಿಯಿಂದ ಪ್ರಾರಂಭ ಆಗುವಂತ ಈ ದೀಕ್ಷಾ ಕಾರ್ಯಕ್ರಮ ಇಡೀ 31 ಜಿಲ್ಲೆಯಲ್ಲಿ ಸುಮಾರು 50,000ಕ್ಕೂ ಹೆಚ್ಚು ಈ ನೆಲದ ಯುವಕರಿಗೆ, ಯುವತಿಯರಿಗೆ ಕನ್ನಡದ ಪ್ರತಿಜ್ಞಾ ಸ್ವೀಕಾರ ಕಾರ್ಯಕ್ರಮದ ಮುಖಾಂತರ ಅವರಿಗೆ ದೀಕ್ಷೆಯನ್ನ ಕೊಡುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಲಿಕ್ಕೆ ಹೊರಟಿದೆ. ಇವತ್ತು ನಮ್ಮ ಇಲ್ಲಿ ಬೆಳಗಾವಿಯ ರಾಜ್ಯ ಪದಾಧಿಕಾರಿಗಳಾಗಿರುವಂತ ಸುರೇಶ್ ಅವರು, ಜಿಲ್ಲಾಧ್ಯಕ್ಷರಾಗಿರುವಂತ ನಮ್ಮ ದೀಪಕ್ ಅವರು ಮತ್ತೆ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ತಾಲೂಕು ಅಧ್ಯಕ್ಷರುಗಳ ಸಾರಥ್ಯದಲ್ಲಿ ಇಂಥೊಂದೊಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿಂದ ಹೊರಟಂತ ಈ ಕನ್ನಡದ ರಥ 31 ಜಿಲ್ಲೆಯಲ್ಲೂ ಸಹ ಈ ತರದ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಈ ನೆಲದ ಯುವಕರಿಗೆ ಕನ್ನಡದ ಹೋರಾಟಕ್ಕೆ ಬರುವ, ಕನ್ನಡದ ಹೋರಾಟದಲ್ಲಿ ಪಾಲ್ಗೊಳ್ಳುವ, ಕನ್ನಡದ ದೀಕ್ಷೆಯನ್ನು ಕೊಡುವ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ಬೆಳಗಾವಿ ನಂತರ ಬೀದರ್ನಲ್ಲಿ ಹಾಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಂಥದೊಂದು ಕಾರ್ಯಕ್ರಮ, ಕನ್ನಡದ ನಾಡು ನುಡಿ ನೆಲ ಜಲ ರಕ್ಷಣೆಗಾಗಿ ಇಂಥದೊಂದು ಕಾರ್ಯಕ್ರಮ ನಡೀತಾ ಇದೆ. ಇಡೀ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ 78-80 ಲಕ್ಷ ಕಾರ್ಯಕರ್ತರಿದ್ದಾರೆ. ಆದ್ರೆ ಬರುವವರ ಸಂಖ್ಯೆ ಇವತ್ತು ಕಡಿಮೆಯನ್ನು ಆಗಿಲ್ಲ. ದಿನ ದಿನಕ್ಕೆ ಲಕ್ಷಾಂತರ ಜನ ಕರವೇ ಸೇರ್ಬೇಕು ಅನ್ನುವ ಹಂಬಲ ಹೊತ್ತು ಬರ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ನಂಬಿಕೆ ಎಂತದ್ದು ಅನ್ನೋದಾದ್ರೆ, ಕರ್ನಾಟಕದಲ್ಲಿ ಯಾವುದೇ ಕನ್ನಡದ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಏನಾದ್ರೂ ಧಕ್ಕೆ ಆದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡೋರು ಯಾರಾದ್ರೂ ಕರ್ನಾಟಕದಲ್ಲಿ ಇದಾರಪ್ಪ ಅನ್ನೋದಾದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಅನ್ನುವ ನಂಬಿಕೆ ಈ ನಾಡಿನ 7.5 ಕೋಟಿ ಕನ್ನಡಿಗರಲ್ಲಿ ಇರುವಂತದ್ದು. ಕನ್ನಡದ ದೀಕ್ಷಾ ಕಾರ್ಯಕ್ರಮ ಕನ್ನಡದ ಯುವಕರನ್ನ, ಈ ನೆಲದ ಯುವಕರನ್ನ ಚಳುವಳಿಯಲ್ಲಿ ಧುಮುಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ನೆಲದ ಯುವಕರಿಗೆ ಕನ್ನಡದ ನೆಲ ಜಲ, ಕರ್ನಾಟಕದ ಇತಿಹಾಸ ಮತ್ತೆ ಕನ್ನಡದ ಕುಂದುಕೊರತೆಗಳ ಬಗ್ಗೆ ಅವರ ತಲೆ ಒಳಗಡೆ ತುಂಬಿ ನಾಡಿನ ಹೋರಾಟದಲ್ಲಿ ಹೆಚ್ಚು ರೀತಿಯಲ್ಲಿ ಈ ನೆಲದ ಯುವಕರು ಪಾಲ್ಗೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಈ ನೆಲದ ಹೋರಾಟಕ್ಕೆ ಕರೆ ಮಾಡುವಂತ ಕಾರ್ಯಕ್ರಮ.
ಏ ಪ್ರಮೋದ್, ತಲೆ ಏನ್ ತೋರು.
ಹಾಗಾಗಿ ಇಲ್ಲಿಂದ ಪ್ರಾರಂಭ ಆಗುವಂಥದ್ದು. ಇವತ್ತಿಲ್ಲಿ 3000 ಯುವಕರಿಗೆ ಯುವತಿಯರಿಗೆ ಇಲ್ಲಿ ಪ್ರತಿಜ್ಞೆಯನ್ನ, ಕನ್ನಡದ ದೀಕ್ಷಾ ಪ್ರತಿಜ್ಞೆಯನ್ನ ಕೊಡ್ತಾ ಇದೀವಿ. ಅದೇ ತರ ಇದೇ ಮಾದರಿಯಲ್ಲಿ 31 ಜಿಲ್ಲೆಯಲ್ಲೂ ಇಂಥದೊಂದು ಕಾರ್ಯಕ್ರಮ ನಡೆಯಿತು. ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಕರ್ನಾಟಕದ ಒಳಗಡೆ ಇಟ್ಕೊಂಡು ಕರ್ನಾಟಕದ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ನೆಲದಲ್ಲಿ ಬದುಕೊಂಡು, ನಮ್ಮ ನೆಲದಲ್ಲಿ ಇದ್ಕೊಂಡು, ಇಲ್ಲಿ ಉಂಡು ತಿಂದು ಕರ್ನಾಟಕ ರಾಜ್ಯೋತ್ಸವದ ದಿವಸ karaala dina ಆಚರಿಸುವಂತ ಭಾರಿ ಮೂರ್ಖರು ಇವತ್ತು ಬೆಳಗಾವಿಯಲ್ಲಿ ಇದ್ದಾರೆ.
ಪ್ರಮೋದ್, ತಲೆ ಏನ್ ತೋ. ಹಾ, ಇನ್ನ ಏನ್ ತೋ ತಲೆ.
MES ಜೀವ ಇಲ್ಲದ, ಹಲ್ಲು ಇಲ್ಲದ ಹಾವಿದ್ದಂತೆ. ಅವರು ಬೇರ್ ಸಮೇತ ಈಗ ಬೇರು ಒಣಗಿದೆ, ಆದ್ರೂ ಅವರು ಇನ್ನೊಂದಷ್ಟು ಚಿಗುರು ಬೇಕು ಅನ್ನೋ ಭರವಸೆಯಲ್ಲಿ ಇಂಥ ಪುಂಡಾಟಿಕೆಯ ಕಾರ್ಯಕ್ರಮಗಳನ್ನ ರಾಜ್ಯೋತ್ಸವ ದಿವಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದೇ ಒಂದು ತೀರ್ಮಾನ ಏನಾದ್ರೂ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ತಗೊಳ್ಳದೆ ಹೋದ್ರೆ ಅವತ್ತು ಈ ಬೆಳಗಾವಿಯಲ್ಲಿ ರಣರಂಗ ಆಗೋದು ಬೇಡ ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಗೆ ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇಲ್ಲ, ರಣರಂಗ ಆಗ್ಲೇಬೇಕು ಅನ್ನೋದಾದ್ರೆ MES ನವರಿಗೆ ನೀವು ಕರಾಳ ದಿನಾಚರಣೆಗೆ ಅವಕಾಶ ಕೊಡಿ. ಅದು ಆಗೋದು ಬೇಡ ಅಂದ್ರೆ ತಕ್ಷಣ ಅವರ ಕಾರ್ಯಕ್ರಮವನ್ನ ರದ್ದು ಮಾಡಬೇಕು. ಎಲ್ಲ ಅಂತ ಮುಖಂಡರುಗಳು ಬೆಳಗಾವಿಯಲ್ಲಿ ಇತ್ಕೊಂಡು, ಕರ್ನಾಟಕದಲ್ಲಿ ಇತ್ಕೊಂಡು ನಾವು ರಾಜ್ಯೋತ್ಸವದ ವಿರುದ್ಧ ಕರಾಳ ದಿನ ಆಚರಿಸ್ತೀವಿ ಅಂದ್ರೆ ಅಂತ ಮೂರ್ಖರನ್ನ ಬಂಧಿಸಿ ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಜೈಲಿಗೆ ಹಾಕುವ ಕೆಲಸವನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡದೆ ಹೋದ್ರೆ ನವೆಂಬರ್ 1ನೇ ತಾರೀಕು ಈ ಬೆಳಗಾವಿಯಲ್ಲಿ ಕರವೇ ಕಾರ್ಯಕರ್ತರು ಆಗುವಂತ ಹೋರಾಟದಲ್ಲಿ ಯಾವ ಹೋರಾಟ ಯಾವ ಸ್ವರೂಪ ಬೇಕಾದ್ರೂ ಪಡ್ಕೋಬಹುದು.
ನೀವು ಪ್ರತಿ ವರ್ಷ ಎಚ್ಚರಿಕೆ ಕೊಡ್ತೀರಿ, ಆದ್ರೆ ಅದು.